ದುಡ್ಡು ಕಟ್ಟಬೇಕಾ? ಹಾಂ.
ಹೌದು, ಇದು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದ ವಾಹನ ಸಂಚಾಲಕರು ಗಮನಿಸಲೇಬೇಕಾದ ಸುದ್ದಿ. ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆ, ಬಸ್ ನಿಲ್ದಾಣ, ಕೋರ್ಟ್ ರಸ್ತೆಯಲ್ಲಿ ನೀವೇನಾದರೂ ರಸ್ತೆ ಬದಿ ವಾಹನ ನಿಲ್ಲಿಸಿದರೆ ನೀವು ಕಡ್ಡಾಯವಾಗಿ ಶುಲ್ಕ ಕಟ್ಟಬೇಕಾಗುತ್ತೆ. ಹೌದು, ಹಾಗಂತ ನಗರಸಭೆ ಕೌನ್ಸಿಲ್ ಬಾಡಿ ಅಧಿಕಾರಿ ಕಳೆದುಕೊಂಡು ಜಿಲ್ಲಾಡಳಿತ ಆಡಳಿತಕ್ಕೊಳಪಟ್ಟ ಮೇಲೆ ನಗರಸಭೆ ತೆಗೆದುಕೊಂಡಿರುವ ತೀರ್ಮಾನ. ಈ ತೀರ್ಮಾನ ಸಾರ್ವಜನಿಕರಿಗೆ ಡಿಸಿಪ್ಲಿನ್ ಕಲಿಸೋಕೆ ಹೀಗೆ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ಈ ಶುಲ್ಕ ಸಂಗ್ರಹಿಸಿ ನಗರಸಭೆಗೆ ಕಟ್ಟಲು ಒಬ್ಬ ವ್ಯಕ್ತಿಗೆ ಐದು ಲಕ್ಷಕ್ಕೆ ಟೆಂಡರ್ ಕೂಡ ನೀಡಲಾಗಿದೆಯಂತೆ. ಅವರು ಸಾರ್ವಜನಿಕ ಕಚೇರಿ ಕಟ್ಟಡಗಳ ಮೇಲೆ ಈಗಾಗಲೇ ದ್ವಿಚಕ್ರ ವಾಹನ ಪೇ ಪಾರ್ಕಿಂಗ್ ಅನ್ನೋ ನಾಮಫಲಕಗಳನ್ನು ಬರೆಸಿಟ್ಬಿಟ್ಟಿದ್ದಾರೆ.
ಯಾರು ಕಮಿಷನರಾ? ಅಲ್ಲಿ ಟೆಂಡರ್ ಆಗೋರು ನಿಮ್ಗೆ ಇಲ್ಲಿ ಬರೆಯೋದಕ್ಕೆ.
ರಸ್ತೆ ಬದಿ ವಾಹನ ನಿಲ್ಲಿಸಿ ಅವರೇನಾದರೂ ಮಾತ್ರೆ ಔಷಧಿ ತರಲಿಕ್ಕೋ, ತರಕಾರಿ ತೆಗೆದುಕೊಳ್ಳಲಿಕ್ಕೋ ಅಥವಾ ಶೌಚಾಲಯಕ್ಕೋ ಹೋಗಿ ಬರಬೇಕಾದ್ರೂ ನೀವು ಶುಲ್ಕ ಕಟ್ಟಿ ನಿಮ್ಮ ವಾಹನವನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ. ಹುಷಾರ್. ಈ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿರುವ ಗ್ಯಾರಂಟಿ ಯೋಜನೆಗಳ ತಾಲೂಕಾ ಅಧ್ಯಕ್ಷ ಕಣಜೇನಹಳ್ಳಿ ಜಯರಾಮ್ ಅವರು, ಇದೊಂದು ಅವೈಜ್ಞಾನಿಕ ಆದೇಶ. ನಗರಕ್ಕೆ ಹೆಚ್ಚಾಗಿ ದ್ವಿಚಕ್ರ ವಾಹನಗಳಲ್ಲಿ ಬರುವವರೇ ರೈತರು. ಅವರು ಮೆಡಿಕಲ್ ಸ್ಟೋರಲ್ಲಿ ಮಾತ್ರೆ ತೆಗೆದುಕೊಳ್ಳಲಿಕ್ಕೂ ಮನೆ ಸಾಮಾನು ಸರಂಜಾಸು ತೆಗೆದುಕೊಳ್ಳಲಿಕ್ಕೂ ಅಂತ ಐದತ್ತು ನಿಮಿಷ ವಾಹನ ನಿಲ್ಲಿಸಿದ್ರು ಐದು ಹತ್ತು ರೂಪಾಯಿ ಶುಲ್ಕ ಕಟ್ಟಬೇಕು ಅಂದರೆ ಯಾರೂ ಒಪ್ಪುವುದಿಲ್ಲ. ಅದರ ಬದಲಿಗೆ ಪ್ರತ್ಯೇಕ ಪಾರ್ಕಿಂಗ್ ಸ್ಥಳ ಮಾಡಿ ಅಲ್ಲಿ ಅವರ ವಾಹನಗಳನ್ನು ಸುರಕ್ಷತೆಗಾಗಿ ನಿಲ್ಲಿಸುವ ವ್ಯಕ್ತಿಗಳಿಂದ ಶುಲ್ಕ ವಸೂಲಿ ಮಾಡಿಕೊಳ್ಳಲಿ ಎಂದು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಸಭೆಯವರು ಇವತ್ತಿನ ದಿವಸ ದ್ವಿಚಕ್ರ ವಾಹನಗಳಿಗೆ ಸುಂಕ ಪಾವತಿ ಮಾಡ್ತಾ ಇರೋದು ಅದು ಸರಿ ಇಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಇಷ್ಟು ದಿವಸ ಯಾವತ್ತೂ ಇರಲಿಲ್ಲ ಸುಂಕ ಪಾವತಿ ಮಾಡೋದು, ಎಲ್ಲ ಕೋರ್ಟ್ ಹತ್ರ ಕಚೇರಿಗಳ ಹತ್ರ ಇರ್ತಾ ಇತ್ತು. ಇವತ್ತಿನ ದಿವಸ ಮೋಸ್ಟ್ಲಿ ಜಾಸ್ತಿ ಗಾಡಿಗಳು ಬರೋದೇ ರೈತರದೇ. ಮಾರ್ಕೆಟ್ಗೆ ಬರ್ತಾರೆ, ಎ ಪಿ ಎಂ ಸಿ ಮಾರ್ಕೆಟ್ಗೆ ಬರ್ತಾರೆ, ಹೂವಿನ ಮಂಡಿಗೆ ಬರ್ತಾರೆ, ಎಲ್ಲ ಅವ್ರದ್ದೇ. ಒಂದೊಂದ್ಸಲ ಹೂವುಗಳು ಬ್ಯಾಗೇ ಎತ್ತೊಂದಿರೋದಿಲ್ಲ. ಅಂತ ಟೈಮಲ್ಲಿ ಕೂಡ ಅವ್ರು ವಾಹನ ಎಲ್ಲೋ ನಿಲ್ಸಿರ್ತಾರೆ, ಸುಂಕ ಕೊಡಿ ಅಂದ್ರೆ ಅವ್ರಿಗೆ ಎಷ್ಟು ನೋವಾಗುತ್ತೆ. ಅದು ಮಾಡಿರೋದು ಸರಿ ಇಲ್ಲ ಅಂತ ನಾನು ಘಂಟಾಘೋಷ ಹೇಳ್ತಾ ಇದ್ದೀನಿ. ಆಮೇಲೆ ತಳ್ಳೋ ಗಾಡಿಗಳಿಗೆ ಸುಂಕ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹಿಂದೆ ಹೇಳಿದ್ರು, ಅದು ಕೂಡ ಕ್ಯಾನ್ಸಲ್ ಮಾಡಲಿಲ್ಲ. ಅದು ಎಲ್ಲೋ ಒಂದ್ ಕಡೆ ಅದು ಸರಿ ಇಲ್ಲ ಅಂತ ನಾನು ಇವತ್ತು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಎಲ್ಲೋ ಒಂದು ಹೋಟ್ಲಿಗೆ ಯಾರೋ ಬರ್ತಾರೆ, ತಿಂಡಿಗೆ ಅಂತ ಬರ್ತಾರೆ. ಒಂದು ಅಂಗಡಿ ಮುಂದೆ, ಎಕ್ಸಾಂಪಲ್ ಬೇಸಾಯದ ಅಂಗಡಿ, ನಮ್ಮದೇ ಬೇಸಾಯದ ಅಂಗಡಿ, ಯಾರೋ ರೈತರು ಬಂದಿರ್ತಾರೆ. ಅವ್ರಿಗೆ ಗೊತ್ತಾಗಲ್ಲ ರೈತರು ಯಾರು ಅಂತ ಹೇಳ್ಬಿಟ್ಟು ಸುಂಕ ಹಾಕಕ್ ಕೊಡ್ತಾರೆ. ಅವ್ನು ನಮ್ಮ ಅಂಗಡಿ ಮುಂದಕ್ಕೆ ಬರಲ್ಲ ರೈತನವನು. ಏನಪ್ಪ ಇಲ್ಲಿ ನಿಂತ್ಕೊಂಡ್ರು ಟ್ಯಾಕ್ಸ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಅವ್ನ ಅಂಗಡಿಗಳು ಮುಂದಕ್ಕೆ ಹೋಗೋದಿಲ್ಲ. ನಾವು ಅಂಗಡಿ ಎಲ್ಲಿ ನಿಲ್ಲಿಸ್ಬೇಕು ಅಂದ್ರೆ ಅವ್ನ ಗಾಡಿನ ಮಾರ್ಕೆಟ್ ಆಚೆ ನಿಲ್ಲಿಸ್ಬೇಕು, ಅಲ್ಲಿ ನಿಲ್ಲಿಸ್ಬೇಕು, ಈ ಕಡೆ ಅಣಕನೂರು ಕಡೆ ನಿಲ್ಲಿಸ್ಬೇಕು, ಈ ಕಡೆ ಹೊನ್ನನಹಳ್ಳಿ ಕಡೆ ನಿಲ್ಲಿಸ್ಬೇಕು, ಸಬ್ಬೆನಹಳ್ಳಿ ಕಡೆ ನಿಲ್ಲಿಸ್ಬೇಕು, ನಡ್ಕೊಂಡು ಬರ್ಬೇಕು. ಅವತ್ತು ಅಲ್ಲಿ ಎಷ್ಟು ಕಷ್ಟ ಆಗುತ್ತೆ ಪಬ್ಲಿಕ್ ಅಂತ ಅದು ಯಾರು ಗಮನಕ್ಕೆ ಬರ್ತಾ ಇಲ್ಲ ಅದು.
ಇನ್ನು ರಸ್ತೆ ಬದಿ ವಾಹನಗಳ ನಿಲುಗಡೆಗೆ ಶುಲ್ಕ ವಿಧಿಸುವ ವಿಚಾರಕ್ಕೆ ಸ್ಪಷ್ಟನೆ ನೀಡಿರುವ ನಗರಸಭೆ ಪೌರಾಯುಕ್ತ ಮನ್ಸೂರ್ ಅಲಿ, ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಡಿಸಿಪ್ಲಿನ್ ಕಲಿಸೋಕೆ ಅಂತ ನಾವು ಪೊಲೀಸ್ ಇಲಾಖೆ ಈ ಯೋಜನೆ ಜಾರಿಗೆ ತಂದು ಟೆಂಡರ್ ಕರೆದಿದ್ದೇವೆ. ಒಬ್ಬ ವ್ಯಕ್ತಿಗೆ ಐದು ಲಕ್ಷ ರೂಪಾಯಿಗೆ ಟೆಂಡರ್ ಕೂಡ ನೀಡಲಾಗಿದೆ. ಆದರೆ ಆ ಆದೇಶ ಯಾವಾಗಿಂದ ಜಾರಿ ಮಾಡಬೇಕು ಅನ್ನೋದನ್ನು ತೀರ್ಮಾನಿಸಿಲ್ಲ. ಯಾರಿಗೂ ನಾಮಫಲಕ ಬರೆಯುವಂತೆಯೂ ಸೂಚಿಸಿಲ್ಲ ಎಂದು ಹೇಳಿದ್ದು, ಈ ತೀರ್ಮಾನದ ಬಗ್ಗೆ ಸಾರ್ವಜನಿಕರಿಂದ ಆಕ್ಷೇಪಣೆಗಳು ಬರುತ್ತಿದ್ದು, ರಸ್ತೆ ಬದಿ ಸಂಚಾರ ನಿಯಮ ಉಲ್ಲಂಘನೆ ಮಾಡಿ ಡಿಸಿಪ್ಲಿನ್ ತಪ್ಪಿಸುವ ವ್ಯಕ್ತಿಗಳಿಗೆ ಮಾತ್ರ ದಂಡ ಹಾಕುವ ಬಗ್ಗೆಯೂ ಆಲೋಚನೆ ಇದೆ. ಆ ಮೂಲಕ ರಸ್ತೆ ಸಂಚಾರ ಸುಗಮ, ಫುಟ್ಪಾತ್ ತೆರವು ಮತ್ತು ಅಂಗಡಿ ಮಾಲೀಕರಿಗೆ ಅವರ ಪರಿಮಿತಿಯೊಳಗೆ ಸರಕು ಇಟ್ಟುಕೊಂಡು ಸೂಚಿಸುವ ಬಗ್ಗೆಯೂ ಯೋಚನೆ ಮಾಡಲಾಗುವುದು ಎಂದು ತಿಳಿಸಿದ್ದು, ಈ ಸದ್ಯಕ್ಕಂತೂ ಶುಲ್ಕ ಪಾವತಿ ಪದ್ಧತಿ ಯೋಜನೆಯನ್ನ ಜಾರಿಗೆ ತರುವ ಆಲೋಚನೆ ಇಲ್ಲ ಎಂದು ಜಾರಿಕೊಳ್ಳೋ ಮಾತನಾಡಿದರು.
ಸರ್, ಚಿಕ್ಕಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಮುಖ್ಯ ರಸ್ತೆಗಳಾದ ಬಿ ಬಿ ರಸ್ತೆ ಇರ್ಬೋದು ಮತ್ತು ಕೋರ್ಟ್, ತಹಶೀಲ್ದಾರ್ ಕಚೇರಿಗಳಿರ್ತಕ್ಕಂಥ ರಸ್ತೆಗಳಲ್ಲಿ ಒಂದು ಶಿಸ್ತು ಬರಲಿ, ಡಿಸಿಪ್ಲಿನ್ ಡಿಸಿಪ್ಲಿನ್ ಬರಲಿ ಅನ್ನೋ ಉದ್ದೇಶದಿಂದ ನಾವು ಪಾರ್ಕಿಂಗ್ ಶುಲ್ಕವನ್ನು ವಿಧಿಸಲಾಗಿತ್ತು. ಆ ಪ್ರಕಾರವಾಗಿ ನಾವು ಆಕ್ಷನ್ ಸಹ ಮಾಡಿ ಇಲ್ಲೇ ಲೋಕಲ್ ಇರ್ತಕ್ಕಂಥ ಒಬ್ಬ ವೆಂಡರನ್ನು ನಾವು ಗುರ್ತು ಮಾಡಿದ್ದು. ನಿಯರ್ಲಿ ಐದು ಲಕ್ಷದವರೆಗೂ ಅವರು ಆಕ್ಷನನ್ನು ಕೂಗಿದ್ರು. ಅದಾದ ನಂತರ, ಆಕ್ಷನ್ ಆದ ನಂತರ ಸಾಕಷ್ಟು ಪರ ವಿರೋಧಗಳು ಬರ್ತಾ ಇದ್ದಾವೆ. ಮುಖ್ಯ ರಸ್ತೆಗಳಲ್ಲಿ ಏನಿರುತ್ತೆ, ಹಳ್ಳಿ ಕಡೆಯಿಂದ ರೈತರು ಬರ್ತಾರೆ ಮತ್ತು ಸಣ್ಣ ಪುಟ್ಟ ವ್ಯಾಪಾರಕ್ಕಾಗಿ ಒಂದು ಐದು ನಿಮಿಷ ಹತ್ತು ನಿಮಿಷ ನಿಲ್ಲಿಸ್ತಾರೆ. ಅದಕ್ಕೆಲ್ಲ ಪಾರ್ಕಿಂಗ್ ಶುಲ್ಕ ವಿಧಿಸೋದ್ರಿಂದ ತೊಂದರೆ ಆಗುತ್ತೆ ಮತ್ತು ಅಲ್ಲೇ ಪಬ್ಲಿಕ್ಕಲ್ಲಿ ಕೆಲವು ಕಾನ್ಫ್ ಕಾನ್ಫ್ಲಿಕ್ಟ್, ಜಗಳ ಇವು ಅವು ಆಗೋ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಅದು ಮಾಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ ಮತ್ತು ಅದನ್ನು ಮಾಡಬೇಡಿ ಅಂತಲೂ ಸಹ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಇನ್ನೂ ಅದನ್ನು ಇಂಪ್ಲಿಮೆಂಟ್ ಮಾಡಿಲ್ಲ, ಪರಿಶೀಲನಾ ಹಂತದಲ್ಲಿದೆ. ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು, ಆಡಳಿತಾಧಿಕಾರಿಗಳು ಇದ್ದಾರೆ, ಅವರ ಗಮನಕ್ಕೂ ತಗೊಂಬಂದು ಅವ್ರ ಸಲಹೆ ಸೂಚನೆಗಳನ್ನು ಪಡೆದು ನಾವು ಮುಂದೆ ಏನು ಕ್ರಮ ಕೈಗೊಳ್ಬೇಕನ್ನೋದನ್ನು ಕೈಗೊಳ್ತೇವೆ ಸರ್. ಸದ್ಯಕ್ಕಂತೂ ಈಗ ಮುಖ್ಯ ರಸ್ತೆಗಳಲ್ಲಿ ನಾವು ಯಾವುದೇ ರೀತಿ ಕ್ರಮ ವಹಿಸ್ತಾ ಇಲ್ಲ. ಎಲ್ಲಿ ಪಾರ್ಕಿಂಗ್ ಪ್ಲೇಸ್ ಇದೆ ನಮ್ಮ ಸಿವಿಲ್ ಬಸ್ ಸ್ಟ್ಯಾಂಡ್ ಹತ್ರ, ಅಲ್ಲಿ ಮಾತ್ರ ನಾವು ಪಾರ್ಕಿಂಗ್ ಶುಲ್ಕ ಕಲೆಕ್ಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಬೇರೆ ಸ್ಥಳಗಳಲ್ಲಿ ಸದ್ಯಕ್ಕೆ ಮಾಡ್ತಾ ಇಲ್ಲ. ಅದನ್ನು ಮುಂದಿನ ಹಂತಗಳಲ್ಲಿ ನಾವು ಚರ್ಚೆ ಮಾಡಿ ಕ್ರಮ ಕೈಗೊಳ್ತೀವಿ.
ರಸ್ತೆ ಇಕ್ಕೆಲಗಳಲ್ಲಿ ವಾಹನ ಅಡ್ಡಾದಿಡ್ಡಿ ನಿಲ್ಲಿಸಿ ವಾಹನ ಸಂಚಾರಕ್ಕೆ ಅಡ್ಡಿಪಡಿಸುವ ವಾಹನ ಮಾಲೀಕರಿಗೆ ದಂಡ ವಿಧಿಸಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿ ಡಿಸಿಪ್ಲಿನ್ ಕಲಿಸುವ ಪೊಲೀಸರನ್ನ ನೋಡಿದ್ದೇವೆ ಹೊರತು ರಸ್ತೆ ಬದಿಯಲ್ಲಿ ಪಾರ್ಕಿಂಗ್ ಸ್ಥಳವನ್ನಾಗಿ ರೂಪಿಸಿ ಶುಲ್ಕ ವಸೂಲಿ ಮಾಡುವ ಪದ್ಧತಿ ಯಾವ ನಗರ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಮಾಡಿಲ್ಲ. ಆದರೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಇಂಥದ್ದೊಂದು ಹೊಸ ಪದ್ಧತಿ ಮುಂದಾಗಿರುವುದರಿಂದ ವಿರೋಧಗಳು ಹೆಚ್ಚಾಗಿದ್ದು, ಇದೊಂದು ಅವೈಜ್ಞಾನಿಕ ತೀರ್ಮಾನ ಎಂದು ಸಾರ್ವಜನಿಕರು ಈ ಆದೇಶವನ್ನು ಹಿಂಪಡೆಯುವಂತೆ ಆಗ್ರಹ ಮಾಡುವ ನಿಟ್ಟಿನಲ್ಲಿ ಚರ್ಚೆಗಳು ಈಗಾಗಲೇ ಪ್ರಾರಂಭವಾಗಿವೆ.
ಇಲ್ಲಿ ಕಟ್ಟಬೇಕಾ? ಹಾಂ.